Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ವಾರಾಹಿ ದೇವಿಯ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಜನಕ್ಕೆ ವಾರಾಹಿ ದೇವಿಯ ಫೋಟೋ ವಿಗ್ರಹ ಇಟ್ಕೊಳ್ಳೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅಕ್ಕ ನಾವು ಇಟ್ಕೊಂಡಿದ್ದೀವಿ, ಎಷ್ಟೋ ಬದಲಾವಣೆ ಆಗಿದೆ ನಮ್ಮ ಜೀವನ, ನಿಜವಾಗ್ಲೂ ಈ ರೀತಿ ತುಂಬ ಒಳ್ಳೆಯದಾಗುತ್ತೆ, ಮಿರಾಕಲ್ಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ ಅನ್ನೋದು ಅವರ ಜೀವನದ ಒಂದು ಏನು ಘಟನೆಗಳು ನಡೆದಿರುತ್ತೋ ಅದನ್ನು ನನ್ನ ಹತ್ರ ತುಂಬ ಜನ ಶೇರ್ ಮಾಡ್ಕೊಂಡಿದ್ದಾರೆ. ತುಂಬ ಒಳ್ಳೆಯದು ಕೂಡ ಆಗುತ್ತೆ ಸ್ನೇಹಿತರೆ, ನಂಬಿಕೆಯಿಂದ ಮಾಡಿಕೊಂಡಾಗ. ತಾಯಿಯ ಮಂತ್ರಗಳು ಸಾಕಷ್ಟು ನಮ್ಮ ವಿಡಿಯೋಗಳಲ್ಲಿ, ನಮ್ಮ ಚಾನಲಲ್ಲಿ ನಾನು ಶೇರ್ ಮಾಡಿದ್ದೀನಿ. ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳಿ. ತುಂಬಾ ಆಸ್ತಿಗೆ ಸಂಬಂಧಪಟ್ಟಂಥದ್ದು, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಭೂಮಿಗೆ ಹಾಗೂ ಸಂಬಂಧಗಳಲ್ಲಿ, ಆರೋಗ್ಯದಲ್ಲಿ ಯಾವುದೇ ಇರಬಹುದು, ಎಲ್ಲದಕ್ಕೂ ಕೂಡ ತಾಯಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ಯಾರಿಗೆ ನಂಬಿಕೆ ಇರುತ್ತೋ ಅವರು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಈ ದಿನ ತುಂಬ ಒಂಥರ ವಿಭಿನ್ನವಾಗಿರುವಂಥದ್ದು. ಈ ರೀತಿಯ ಒಂದು ಪರಿಹಾರವನ್ನು ಸಾಕಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಇದನ್ನು ನೀವೇನಾದರೂ ಮಾಡಿಕೊಂಡ್ರೆ ಸಿಂಪಲ್ಲಾಗಿರುತ್ತೆ, ತುಂಬ ಎಫೆಕ್ಟ್ ಇರುವಂಥದ್ದು. ನಮ್ಮ ಎಲ್ಲರ ಮನೆಯಲ್ಲೂ ಕೂಡ ಒಂಥರ ವಾಸ್ತು ಪ್ರಕಾರ ಏನಾದರೂ ಹೋದರೆ ಮಿರರ್ ಅನ್ನೋದು ಜಾಸ್ತಿ ಇಟ್ಕೊಳ್ಬಾರ್ದು. ಯಾವ್ಯಾವ ಜಾಗದಲ್ಲಿದ್ದರೆ ತುಂಬ ಒಳ್ಳೆಯದು ಅನ್ನೋದು ಕೂಡ ಕೆಲವೊಬ್ರಿಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದರೆ ನಮ್ಮ ಮನೆಯನ್ನು ಅಭಿವೃದ್ಧಿಯ ಕಡೆ ಕರ್ಕೊಂಡೋಗೋದಕ್ಕೆ, ಸಾಲಗಳನ್ನು ತೀರಿಸಿ ತುಂಬ ನೆಮ್ಮದಿಯ ಜೀವನ ನಾವು ಮಾಡೋದಕ್ಕೆ, ಎಕ್ಸ್ಪೆಷಲಿ ಗಂಡ ಹೆಂಡತಿಯ ಸಂಬಂಧ ತುಂಬ ಅನ್ಯೂನ್ಯವಾಗಿ ಇರೋದಕ್ಕೆ, ಈಗಿನ ಕಾಲದಲ್ಲಿ ನಾವು ಎಷ್ಟೋ ಹೇಳ್ತೀವಿ ಸ್ನೇಹಿತರೆ, ಈಗ ಮಾಡ್ಕೊಳ್ಳಿ, ಆಗ ಮಾಡ್ಕೊಳ್ಳಿ, ಇದಾದರೆ ಅದಾದರೆ ಅನ್ನೋ ಥರ ಇರುತ್ತೆ. ನಾವು ಯಾವುದು ಮಾಡ್ಕೊಳ್ಳೋದಕ್ಕೂ ಕೂಡ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಮಗೆ ನಂಬಿಕೆ ಹಾಗೂ ತಾಳ್ಮೆ ಅನ್ನೋದು ಇರಲೇಬೇಕು. ಇದನ್ನು ಇಟ್ಕೊಂಡು ಮಾಡಿಕೊಂಡ್ರೆ ಮಾತ್ರ ದೇವರ ಆಶೀರ್ವಾದ ಅನ್ನೋದು ತಪ್ಪದೇ ಸಿಗುತ್ತೆ. ಜಾಸ್ತಿ ಜನಕ್ಕೆ ಬೆಡ್ರೂಮಲ್ಲಿ ತುಂಬ ದೊಡ್ಡ ದೊಡ್ಡ ಮಿರರನ್ನು ಇಟ್ಕೊಂಡಿರ್ತಾರೆ. ಆ ಮಿರರನ್ನು ಪದೇ ಪದೇ ನಾವು ನೋಡ್ತಾ ಇರಬಾರ್ದು, ಅದು ನಮಗೆ ನೆಗೆಟಿವ್ ಜಾಸ್ತಿ ಪಾಸ್ ಮಾಡುತ್ತೆ. ಅದಕ್ಕೋಸ್ಕರ ನೀವು ಮಲಗುವ ಜಾಗದಲ್ಲಂತೂ ಏನಾದರೂ ತುಂಬ ಜನಕ್ಕೆ ಬೀರ್ವಾನಲ್ಲಿ ಅಟ್ಯಾಚ್ ಆಗೋ ಇರುತ್ತೆ, ಕಬೋರ್ಡಲ್ಲಿ ಅವರು ಒಂದು ಅಟ್ಯಾಚ್ ಮಾಡ್ಕೊಂಡಿರ್ತಾರೆ ಮಿರರನ್ನು, ಅದನ್ನೆಲ್ಲ ಬದಲಾಯಿಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳುವಂಥವರಾದರೆ ನೀವು ಆರಾಮಾಗಿ ಅದಕ್ಕೆ ಒಂದು ಸ್ಕ್ರೀನನ್ನು ಹಾಕಿಬಿಡಿ. ರಾತ್ರಿ ಮಲಗುವಾಗ ಮಿರರಲ್ಲಿ ನೋಡಲೇಬಾರ್ದು, ನೋಡಿಬಿಟ್ಟು ನಾವು ಆ ಒಂದು ಮಲಕ್ಕೊಳ್ಬಾರ್ದು ಅನ್ನೋದಕ್ಕೆ ಇದನ್ನು ಚೇಂಜ್ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಈ ಪರಿಹಾರವನ್ನು ನೀವು ಯಾವುದಾದ್ರೂ ಒಂದು ಒಳ್ಳೆಯ ದಿನ ಕನ್ನಡಿಯನ್ನು ತಗೊಂಡು ಬನ್ನಿ ಸ್ನೇಹಿತರೆ. ತುಂಬ ಪುಟ್ಟದಾಗಿ ದೇವ್ರ ಮನೆಯಲ್ಲಿ ಈ ರೀತಿ ಈಗ ತಿಳಿಸುವಂಥ ವಿಧಾನದಲ್ಲೇನಾದರೂ ನೀವು ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ಒಂದೊಂದು ರೂಪಾಯಿ ಕೂಡಿಡೋದು ಕಷ್ಟ ಈಗಿನ ಕಾಲದಲ್ಲಿ.
ನಾವು ಏನು ದುಡಿತಾ ಇರ್ತೀವಿ ಅದಕ್ಕೆ ಡಬ್ಬಲ್ ಕಮಿಟ್ಮೆಂಟನ್ನು ಇಟ್ಕೊಂಡು ಬಿಟ್ಟಿರ್ತೀವಿ, ಸಾಲಗಳು ಮಾಡ್ಕೊಂಡು ಬಿಟ್ಟಿರ್ತೀವಿ, ಬಡ್ಡಿಗಳು ಕಟ್ಟೋದಕ್ಕಾಗದೆ ಆದಾಯ ಹೆಚ್ಚಾಗ್ತಾ ಇಲ್ಲ, ಉಳಿತಾಯ ಅನ್ನೋ ಮಾತೇ ನಮಗಿಲ್ಲ ಅಂತ. ನಾವು ಆದಾಯ ಎಷ್ಟಿರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಮುಖ್ಯವಾಗಿ ನಾವು ಮಾಡುವಂಥ ಕೆಲಸ ಉಳಿತಾಯವನ್ನು ಮಾಡಲೇಬೇಕು. ಯಾವ ಥರ ಮಾಡೋದು ಅನ್ನೋದು ತುಂಬ ಜನಕ್ಕೆ ಒಂಥರ ತಲೆನೋವಾಗಿರುತ್ತೆ. ಅದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಬೆಸ್ಟ್ ರಿಸಲ್ಟನ್ನು. ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ದರೂ ಕಣ್ಣೀರು ಹಾಕ್ತಾ ಇರ್ತಾರೆ ತುಂಬ ಜನ ಸ್ನೇಹಿತರೆ. ಈ ಕಷ್ಟಗಳಿಂದ ನಾವು ಹೊರಗಡೆ ಬರೋದಕ್ಕಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಒದ್ದಾಟದ ಜೀವನ ಆಗಿಬಿಟ್ಟಿದೆ ಅಂತಂದ್ಬಿಟ್ಟು ನಮಗೆ ಯಾರೂ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸೋದಿಲ್ಲ, ನಮಗೆ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ನಂಬಿದ ದೇವರಾಗಿರಬಹುದು, ನಮ್ಮ ಮನೆ ದೇವರು, ಕುಲ ದೇವರು ಯಾರೇ ಆಗಿರಬಹುದು, ನಮಗೆ ಅನುಗ್ರಹ ಅನ್ನೋದು ತೋರಿಸ್ಬೇಕು ಅಂದರೆ ಈ ರೀತಿ ನಾವು ಮಾಡುವಂಥ ಕೆಲಸಗಳ ಜೊತೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಈ ಪರಿಹಾರವನ್ನು ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು ನಾವು ಕೆಲಸ ಬಿಟ್ಟು ಕೂತ್ಕೊಂಡ್ರೆ ನಮ್ಗೆ ಆಗೋದಿಲ್ಲ. ನಾವು ಮಾಡುವಂಥ ಕೆಲಸದ ಜೊತೆ ಇದೇನಾದರೂ ಮಾಡಿಕೊಂಡ್ರೆ ನಮಗೆ ಜಾಸ್ತಿ ಅನುಕೂಲ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಡಬಲ್ ಆಗುತ್ತೆ ಸ್ನೇಹಿತರೆ. ದೇವ್ರ ಮನೆಯಲ್ಲಿ ಎಲ್ಲರೂ ಕೂಡ ಒಂದು ಬೌಲನ್ನು ಇಟ್ಟೇ ಇರ್ತೀರ. ತುಂಬ ವಿಡಿಯೋಗಳಲ್ಲಿ ಕೂಡ ನಾನು ತಿಳಿಸಿದ್ದೆ. ಅದರಲ್ಲಿ ನಾವು ಚಿಲ್ಲರೆ ಕಾಯಿನ್ಸನ್ನು ಇಡಬೇಕು ಸ್ನೇಹಿತರೆ. ಈ ಥರ ಇಟ್ಟುಬಿಟ್ಟು ಗಾಜಿನ ಬೌಲಲ್ಲಿ ಅಥವಾ ನೀವು ಯಾವುದು ಬೌಲ್ ಇರುತ್ತೋ ಅದರಲ್ಲೇ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಗಾಜಿನ ಬೌಲಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ. ಅದರಲ್ಲಿ ಕಾಯಿನ್ಸನ್ನು ಇಟ್ಕೊಂಡು ನಾವು ಶುಕ್ರವಾರದ ದಿನಗಳಲ್ಲಿ, ಮುಖ್ಯವಾಗಿ ಶುಕ್ರವಾರ, ಗುರುವಾರ ಲಕ್ಷ್ಮಿಯ ವಾರ, ಲಕ್ಷ್ಮೀದೇವಿಗೆ ಪೂಜೆ ಮಾಡ್ಕೊಂಡಾದಮೇಲೆ ಅದನ್ನು ಗಲಗಲ ಅಂತ ಸೌಂಡ್ ಮಾಡ್ತೀವಿ ನೋಡಿ, ಆ ಥರ ಸೌಂಡ್ ಮಾಡಬೇಕು. ದುಡ್ಡನ್ನು ಕೈಯಲ್ಲಿ ಎರಡೂ ನಮ್ಮ ಅಂಗೈಗಳಲ್ಲಿ ಇಟ್ಕೊಂಡು ಅದನ್ನು ಸೌಂಡ್ ಮಾಡೋದು, ಅಥವಾ ನೀವು ಬಟ್ಲಲ್ಲೇ ಇಟ್ಟು ಸೌಂಡ್ ಮಾಡೋದ್ರಿಂದ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಆ ಥರ ಮಾಡೋದು. ಪೂಜೆ ಮಾಡಿ ಆದಮೇಲೆ ಈ ಥರ ನೀವೇನು ಮಾಡಬೇಕು ಅಂದರೆ, ಬೌಲ್ ಇಟ್ಟಿರ್ತೀರಲ್ವ ದುಡ್ಡು, ಒಂದು ಚಿಕ್ಕ ಮಿರರನ್ನು ತಗೊಂಡು ಬನ್ನಿ. ಆ ದುಡ್ಡನ್ನು ನೋಡುವ ರೀತಿ ಡೈರೆಕ್ಷನ್ನಲ್ಲಿ ಈ ಚಿಕ್ಕ ಪುಟ್ಟದಾಗಿರುವಂಥ ಮಿರರನ್ನು ನೀವು ಇಡಬೇಕು. ಯಾವ ದಿನ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ವಿಡಿಯೋವಿನಲ್ಲೇ ತಿಳಿಸ್ತೀನಿ. ನೀವು ಕ್ಲೀನಾಗಿ ಕೇಳಿಸ್ಕೊಂಡು ಆ ಪರಿಹಾರವನ್ನು ಮಾಡ್ಕೊಂಡು ಬಿಡಿ ಸ್ನೇಹಿತರೆ. ನಮಗೆ ಅಮಾವಾಸ್ಯೆ ಹುಣ್ಣಿಮೆಗಳು ಅನ್ನೋದು 15 ದಿನಕ್ಕೊಮ್ಮೆ ಬರುತ್ತೆ. ಆದರೆ ಅಮಾವಾಸ್ಯೆನ ಲೆಕ್ಕಕ್ಕಿಟ್ಕೊಳ್ಬೇಡಿ. ಪೌರ್ಣಮಿಗಳು ಬರುತ್ತಲ್ವ, ಅಂದರೆ ಹುಣ್ಣಿಮೆ ಬರುತ್ತಲ್ವ, ಆ ಹುಣ್ಣಿಮೆ ಬರೋದಕ್ಕೂ ಮುಂಚೆ ನಮಗೆ ಯಾವುದೋ ಒಂದು ಶುಕ್ರವಾರ ಖಂಡಿತ ಸಿಗುತ್ತೆ. ಆ ಶುಕ್ರವಾರಗಳ ದಿನ ಮರೆಯದೆ ನಿಮ್ಮ ಮನೆಗೆ ಚಿಕ್ಕದಾಗಿ ಪುಟ್ಟದಾದಂಥ ಒಂದು ಮಿರರನ್ನು ತಗೊಂಡು ಬನ್ನಿ.
ಈಗ ತೋರಿಸ್ದೆ ನಾನು ಬೌಲಲ್ಲಿ ಇಡಬೇಕು ಅಂತ. ಆ ಥರ ಇಟ್ಬಿಟ್ಟು ದೇವರ ಮನೆಯಲ್ಲಿ ಉತ್ತರದ ಡೈರೆಕ್ಷನ್ಗೆ, ಅಂದರೆ ಉತ್ತರದ ಕಡೆ ಬರುವ ರೀತಿ ನೀವು ಇಡಬಹುದು, ಇಲ್ಲಾಂದರೆ ಪೂರ್ವದ ಕಡೆ ಬರುವಂತೆ ಇಡಬಹುದು. ಈ ಥರ ಇಟ್ಟಾಗ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ, ಸಾಲಗಳಿದ್ದರೂ, ಕಷ್ಟ ಜಾಸ್ತಿ ಇದ್ದರೂ, ಆರೋಗ್ಯ ಸಮಸ್ಯೆ ಇದ್ದರೂ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲ ಅಂತ ಹೇಳಿದ್ರು, ಯಾವುದೇ ಇರಬಹುದು, ತುಂಬ ಒಳ್ಳೆಯದಾಗುತ್ತೆ. ಮಿರರ್ ತಗೊಂಡು ಬಂದು ಡೈರೆಕ್ಟಾಗಿ ಇಡಬೇಕು ಅಂತಲ್ಲ, ಅದನ್ನು ತಗೊಂಡು ಬಂದು ಕ್ಲೀನಾಗಿ ನೀವು ಒರೆಸ್ಬಿಟ್ಟಿದ್ದೆ ಅದ್ರ ಮೇಲೆ ನೀವು ಲಾಭಂ ಅಂತ ಗಂಧ ಅಥವಾ ಅರಿಶಿಣ ಪೇಸ್ಟ್ ಮಾಡಿಕೊಂಡು ಅದ್ರ ಮೇಲೆ ಬರೀರಿ. ಲಾಭಂ ಅಂತ ಬರೆದುಬಿಟ್ಟು ಮಿರರ್ನ ನೀವು ಆ ಕಾಯಿನ್ಸ್ ಇಟ್ಟಿರ್ತೀವಲ್ವ ಬೌಲು, ಅದರ ಮೇಲೆ ಇಡಬೇಕು. ಈ ಥರ ಇಟ್ಟಾಗ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಕಂಟ್ರೋಲ್ ಆಗುತ್ತೆ. ನೆಗೆಟಿವ್ ಅನ್ನೋದು ಉಳಿಯೋದಿಲ್ಲ, ಹೊರಟೋಗ್ಬಿಡುತ್ತೆ. ಪಾಸಿಟಿವ್ ಅನ್ನೋದು ಜಾಸ್ತಿ ಆಗುತ್ತೆ, ಡಬಲ್ ಆಗುತ್ತೆ. ಆಗ ನೀವು ಏನೇನು ಅಂದ್ಕೊಳ್ತಾ ಇರ್ತೀರ ನೋಡಿ, ಒಂದೊಂದೇ ಸ್ಟೆಪ್ ಮೇಲೆ ಹೋಗ್ತೀರಾ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ನಾವು ಹಠಾತ್ತಾಗಿ ಹತ್ತು ಬಿಡಬೇಕು, ಅಭಿವೃದ್ಧಿ ಆಗಿಬಿಡಬೇಕು ಅಂತ ಕೇಳ್ಕೊಳ್ಬಾರ್ದು. ಅದು ತಕ್ಷಣಕ್ಕೆ ಬರಬಹುದು, ಜಾಸ್ತಿ ಸಮಯ ಉಳಿಯೋದಿಲ್ಲ ನಮ್ಮ ಹತ್ರ. ಆದರೆ ಒಂದೊಂದೇ ಮೆಟ್ಲು ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮನ್ನು ತಡೆಯೋದಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ಯಾಕೆ ಅಂದರೆ ದೇವರ ಆಶೀರ್ವಾದ ಅನುಗ್ರಹದಿಂದ ಮುಂದೆ ಹೋಗ್ತಾ ಇರ್ತೀವಿ. ಇದನ್ನು ನೆನಪಲ್ಲಿಟ್ಕೊಂಡು ಈ ಚಿಕ್ಕ ಪರಿಹಾರವನ್ನು ನೀವು ಬರುವಂಥ, ಇನ್ನು ನಮಗೆ 7ನೇ ತಾರೀಕು ಬರ್ತಾ ಇದೆ ಅಲ್ವಾ, ಆ ದಿನಕ್ಕೆ ಮುಂಚೆ ಬರುವಂಥ ಶುಕ್ರವಾರದ ದಿನ ಮರೆಯದೆ ಮಿರರನ್ನು ತಗೊಂಡು ಬನ್ನಿ. ತಗೊಂಡು ಬಂದು ಈ ರೀತಿ ಪ್ರಾರಂಭ ಮಾಡ್ಕೊಳ್ಳಿ. ಕಾಯಿನ್ಸ್ ಒಳಗಡೆ ಇಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಲಾಭಂ ಅಂತ ಬರೆದು ನೋಡಿ, ಎಷ್ಟು ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದ.